ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 35ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಭಾಳ ಒಂದು ವಿಶೇಷವಾದಂಥ, ಮನಸ್ಸಿಗೆ ಭಾಳ ಒಂದು ಸಂತೋಷ ಕೊಡ್ತಕ್ಕಂಥ ಕಾರ್ಯಕ್ರಮ. ಆದರೆ ಎಲ್ಲೋ ಒಂದು ಕಡೆ ನಾನು ನನ್ನ ನಿರೀಕ್ಷೆಗೆ ತಕ್ಕಾಗಿ ಅಧಿಕಾರಿಗಳು ಕಾರ್ಯಕ್ರಮ ಆಯೋಜನೆ ಮಾಡೋದ್ರಲ್ಲಿ ವಿಫಲ ಆಗಿದೆ. ಕಾರಣ, ನಾನು ಸುಮಾರು ಇದು 2 ವರ್ಷಗಳ ಕನಸು. ನಾನು ಈ ಆಲೋಚನೆ ಬಂದಿದ್ದು ನನಗೆ. ಭಾಳ ಜನ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ಕೊಡುವಂಥದ್ದು ಅಂದರೆ ಭಾಳ ಜನ ಹಳ್ಳಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಎಷ್ಟು ತೊಂದರೆ ಆಗಿರ್ತಕ್ಕಂಥವು, ನಂತರ ಬದುಕಿನಲ್ಲಿ ಅಪಘಾತ ಆಗಿ ಮತ್ತೊಂದಾಗಿ ಅವರಿಗೆ ಕಾಲು ಕಳ್ಕೊಂಡು ಓಡಾಡಲಿಕ್ಕಾಗ್ದಿರ ಬೇರೆಯವರ ದೈನಂದಿನ ಕಾರ್ಯಚಟುವಟಿಕೆಗೆ ತೊಂದರೆ ಆಗ್ತಕ್ಕಂಥದ್ದು, ಇವೆಲ್ಲ ನೋಡಿ ಅವರು ನಮಗೆ ವಾಹನ ಕೊಡಿಸಿ ಸರ್ ಅಂತ ಕೇಳಿದ್ರು. ನಾವು ನಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಸದಸ್ಯರಿಗೆ ಹೇಳಿ ಹೆಚ್ಚು ಕೊಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ನನಗೆ ಯೋಚನೆ ಬಂತು, ಯಾಕೆ ನಾನು ಶಾಸಕರ ಅನುದಾನದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ಇದಕ್ಕೆ ಒಂದು ವಿಶೇಷವಾಗಿ ಅನುಮತಿ ತಗೊಂಡು ಕೊಡಬಾರ್ದು ಅಂತ. ಅದರಲ್ಲಿ ಶಾಸಕರ ಅನುದಾನದಲ್ಲಿ ಅವಕಾಶ ಇರ್ತಕ್ಕಂಥದ್ದು ಕೇವಲ 20 ಲಕ್ಷ, ಅಂದರೆ 10%, 2 ಕೋಟಿಗೆ ಬರೀ 20 ಲಕ್ಷ ಅನ್ನೋ ಅವಕಾಶ ಇದೆ. ನಾನು ಒಂದೇ ಸತಿ ಈ ಒಂದು ಒತ್ತಡ ಏನಿದೆ, ಆ ಒತ್ತಡ ನಿವಾರಣೆ ಮಾಡಬೇಕು ಅಂತ ಹೇಳಿ 200 ಒಂದೇ ಸತಿ ಕೊಡೋಣ ಅಂತಕ್ಕಂಥ ಆಲೋಚನೆ ಮಾಡಿ ನಾನು ಅಧಿಕಾರಿಗಳು ಕೇಳಿದಾಗ ನಮ್ಮಲ್ಲಿ ಅವಕಾಶ ಇಲ್ಲ ಸರ್, ಕಾನೂನಲ್ಲಿ ಈಗಿರುವಂಥ ನಿಯಮಗಳಲ್ಲಿ ಅಂತ ಹೇಳಿದೆ. ನಾನು ಅದನ್ನು ಪತ್ರ ವ್ಯವಹಾರ ನಮ್ಮ ಸಚಿವರು ನಮ್ಮ ಡಿ ಸುಧಾಕರ್ ಅವರು ನನ್ನ ಗೆಳೆಯರು, ಅವ್ರಿಗೊಂದು ಪತ್ರ ಕೊಟ್ಟು ಮತ್ತು ಮುಖ್ಯಮಂತ್ರಿಗಳ ಮುಖಾಂತರ ಹಣಕಾಸು ಇಲಾಖೆ ಅನುಮತಿಗೆ ಪಡೆದು ಅವರೆಲ್ಲರೂ ಇದೇನಿದು ಈ ಥರ ಕೇಳ್ತಾ ಇದ್ದೀರಲ್ಲ ಅಂತಕ್ಕಂಥ ನಾನು ಹೇಳಿದೆ. 2023-24ರ ಸ್ಥಳೀಯ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಇದು ಒಂದು ಬಾರಿ ನನಗೆ ಅವಕಾಶ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಂಡು ಅವ್ರಿಗೆಲ್ಲ ಒಪ್ಪಿಸಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಕಡೆಗೆ ನಮ್ಮದು ಇದು ವಿಶೇಷ ಪ್ರಕರಣ ಅಂತೇಳಿ ಅದಕ್ಕೆ ವಿಶೇಷವಾದಂಥ ಅನುಮತಿ ಕೊಟ್ಟರು. ಫಲಾನುಭವಿಗಳ ಆಯ್ಕೆಯನ್ನು ಮಾಡಿದ್ವಿ. 200 ಜನ ಆಯ್ಕೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಪಟ್ಟಿ ಕೊಟ್ಟಿದ್ವಿ. ಜನವರಿ ತಿಂಗಳಲ್ಲಿ ಟೆಂಡರ್ ಮಾಡುವಂಥದ್ದಕ್ಕೆ ಬಂದರು. ಆದರೆ ವಾಹನಗಳು ಮಾರ್ಚ್ ಎಂಡ್ ಆಗಿದ್ದರಿಂದ ವಾಹನಗಳ ಸರಬರಾಜು ಆಗಲಿಲ್ಲ. ಸುಮಾರು ಕಡೆ ಪ್ರಯತ್ನ ಪಟ್ಟರು. ಆದರೂ ಈಗ ವಾಹನಗಳು ನನಗೆ 200 ಬರ್ತದೆ ಅಂತ ಹೇಳಿದ್ರು. ಇಲ್ಲಿ ನಾವು ವಾಹನಗಳನ್ನು ಎಲ್ಲಿ ನಿಲ್ಲಿಸಬೇಕು ಅನ್ನೋದೇ ಸ್ವಲ್ಪ ಸಮಸ್ಯೆ ಆಯಿತು. ಚಿಂತಾಮಣಿಯಲ್ಲಿ ಒಂದೇ ಸತಿ 200 ವಾಹನಗಳು ನಿಲ್ಲಿಸುವಂಥ ಜಾಗ ಇಲ್ಲಿ, ಅದಕ್ಕೆ ರಕ್ಷಣೆ ಬೇಕು. ಯಾಕಂದರೆ ಸುಮ್ಮನೆ ಎಲ್ಲೊಂದರಲ್ಲಿ ನಿಲ್ಸೋಕ್ಕಾಗಲ್ಲ. ಅದಕ್ಕೆ ಏನಾದರೂ ನಾಳೆ ಕಳುವಾಗ್ಬಿಟ್ರೆ ಮತ್ತೆ ಸಮಸ್ಯೆ ಆಗುತ್ತೆ ಅಂತೇಳಿ ಕಡೆಗೆ ಸ್ಕೂಲು ರಜೆ ಇದೆಯಲ್ಲ, ಇಲ್ಲಿ ನಿಲ್ಲಿಸ್ಬೋದಲ್ಲ ಅಂತ ಮಾಡಿದ್ವಿ. ಆದರೆ ಇಲ್ಲಿ ವಾಹನಗಳು ಇವತ್ತು ಬರುತ್ತೆ ನಾಳೆ ಬರ್ತದೆ ಅಂತೇಳಿ ಅಧಿಕಾರಿಗಳು ನಮಗೆ ತಪ್ಪುದಾರಿಗೆ ಹೇಳಿದರು. ಇವತ್ತು ನಾನು ಬೆಳಗ್ಗೆ ಇಲ್ಲಿ ಬಂದಾಗ ಕೂಡ ನನಗೆ ನಿರೀಕ್ಷೆ ಇದ್ದಿದ್ದು 200 ಗಾಡಿಗಳು ಬಂದಿದೆ ಅಂತೇಳಿ. ಇದರ ಮಧ್ಯದಲ್ಲಿ ಒಂದು ಸಮಸ್ಯೆ ಆಯಿತು. ನಮಗೆ ಏನು ಫಲಾನುಭವಿಗಳ ಪಟ್ಟಿ ಕೊಟ್ಟಿದ್ವಿ, ಆ ಫಲಾನುಭವಿಗಳ ಪಟ್ಟಿಯಲ್ಲಿ ಏನಾಗಿತ್ತು, ಕೆಲವರು ಬುದ್ಧಿಮಂದತೆ ಅಂತೇಳಿ ಹಾಕಿದ್ರು. ಆಮೇಲೆ ಕೆಲವರಿಗೆ ಕೈಗಳ ಸಮಸ್ಯೆ ಅಂತ ಇತ್ತು ಹೇಳಿದ್ರು. ನಮ್ಮ ನಾಯಕರೆಲ್ಲರೂ ಹೇಳಿದ್ರು, ಕೈ ಗಟ್ಟಿ ಇಲ್ಲದೆ ಇದ್ರೆ ವಾಹನ ಕೊಟ್ಟರೆ ಪ್ರಯೋಜನ ಇಲ್ಲ. ಯಾಕಂದರೆ ಹ್ಯಾಂಡ್ಲ್ ಇಟ್ಕೋಬೇಕು, ಚಾಲನೆ ಮಾಡಬೇಕು. ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಅಪಘಾತಗಳಾದರೆ ನಮಗೆ ಕೆಟ್ಟ ಹೆಸರು ಬರ್ತದೆ. ಪರ್ಯಾಯವಾಗಿ ಬೇರೆಯವರು ಉಪಯೋಗಿಸೋಕೆ ಬರಲ್ಲ. ಇದು ನೇರವಾಗಿ ಅವರಿಗೆ ಕೊಡುವಂಥ ಸೌಲಭ್ಯ ಇದು, ಅವರು ಅದನ್ನು ಉಪಯೋಗಿಸ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಕಾನೂನಲ್ಲಿರ್ತಕ್ಕಂಥದ್ದು. ಅದನ್ನೆಲ್ಲ ನೋಡಿದಾಗ ಮತ್ತೆ ಮೊನ್ನೆ ಒಂದು 7-8 ದಿವಸದಿಂದ ಒಂದು ಮೆಡಿಕಲ್ ಟೆಸ್ಟ್, ಮತ್ತೆ ಯಾರ್ಯಾರು ಹೆಸರುಗಳಿತ್ತು ಫಲಾನುಭವಿಗಳು ಒಂದು ಮೆಡಿಕಲ್ ಟೆಸ್ಟ್ ಮಾಡಿದ್ವಿ. ಸುಮಾರು ಒಂದು 65 70 ಜನ ರಿಜೆಕ್ಟ್ ಆದರು, 79 ಜನ ರಿಜೆಕ್ಟ್ ಆದರು. ಮತ್ತೆ ಕೆಲವರು ಬಂದರು. ಮತ್ತೆ ನಿನ್ನೆ ಎಲ್ಲ ಮೊನ್ನೆ 2 ದಿವಸಗಳು ಕೂಡ ಮೆಡಿಕಲ್ ಟೆಸ್ಟೆಲ್ಲ ಮಾಡಿಸಿದ್ವಿ. ಆದರೆ ಈ ವಾಹನಗಳು ಎಲ್ಲ ಬಂದಿದೆ ಅಂತಕ್ಕಂಥ ಮಾಹಿತಿ ಅಂದರೆ ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ನಾನಿದ್ದೆ. ಅದು ನನಗೆ ಯಾವುದೂ ಮಾಹಿತಿ ಕೊಟ್ಟಿರಲಿಲ್ಲ. ನಾನು ಎಲ್ಲ ಎಲ್ಲಿ ಎಲ್ಲ ಏನೋ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಸರಿ ಇದೆ ಅಂತ ಅಂದ್ಕೊಂಡು ಇಲ್ಲಿ ವ್ಯವಸ್ಥೆ ಕೂಡ ಹೇಳಿದ್ವಿ ನಾವು. ಒಂದು ಕಡೆ ವಾಹನಗಳೆಲ್ಲ ನಿಲ್ಲಿಸ್ಬೇಕು, ಮತ್ತೊಂದು ಕಡೆ ಜನ ಕೂರ್ಲಿಕ್ಕೆ ಮಾಡಬೇಕು. ಒಟ್ಟಾರೆ ನನ್ನ ಉದ್ದೇಶ ಇದ್ದಿದ್ದು ಪೂರ್ತಿ ಶಾಮಿಯಾನ ಕವರ್ ಮಾಡಿ ವಾಹನಗಳ ಮೇಲೆ ಫಲಾನುಭವಿಗಳು ಕೂತ್ಕೋಬೇಕು ಅವ್ರವ್ರ ಗಾಡಿ ಮೇಲೆ, ಈ ಕಡೆ ಸಾರ್ವಜನಿಕರು ಅವ್ರ ಜೊತೆ ಬಂದಂಥವ್ರು ಪ್ರತ್ಯೇಕವಾಗಿ ಕೂತ್ಕೋಬೇಕು ಅಂತಕ್ಕಂಥದ್ದು. ಆದರೆ ಇಲ್ಲಿ ಬೆಳಗ್ಗೆ ಬಂದಾಗ ಇವರು ಮಾಡಿರ್ತಕ್ಕಂಥ ವ್ಯವಸ್ಥೆ ನೋಡಿ ನನಗೆ ಭಾಳ ನೋವಾಯಿತು. ಯಾಕೆಂದರೆ ನಾನು ಮಹಾಂತೇಶ್ ಅವ್ರ ಬಗ್ಗೆ ಭಾಳ ನನಗೆ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ನೋಡಿ ನಾನು ಸಮರ್ಥನಂ ಟ್ರಸ್ಟ್ ಫಾರ್ ಡಿಸೇಬಲ್ಡ್ ಅವರ ಸಂಸ್ಥೆ ನೋಡಿದಾಗ ಸಣ್ಣ ಮಕ್ಕಳು ಏನು ತೊಂದರೆಗೆ ಸಿಕ್ಕಾಕೊಂಡಿರುವಂಥವ್ರಿಗೆ ಪಾಠ ಹೇಳ್ಕೊಡುವಂಥದ್ದು, ಅವರನ್ನು ಸಮಾಜದಲ್ಲಿ ಒಂದು ದಾರಿಗೆ ತರುವಂಥ ಪ್ರಯತ್ನ ನೀವು ಅಲ್ಲಿ ನೋಡಬೇಕು. ನಾನು ನಿಜವಾಗ್ಲೂ ಕಣ್ಣಲ್ಲಿ ಸಮಾಜದಲ್ಲಿ ಎಲ್ಲ ಅನುಕೂಲ ಇರ್ತಕ್ಕಂಥವ್ರು ನಾವು ದಿನ ಬೇರೆ ಬೇರೆ ವಿಚಾರಕ್ಕೆ ಬೇರೆ ಬೇರೆ ಆಪಾದನೆಗಳು ಬೈಕೊಳ್ಳೋದು ಮತ್ತೊಂದು ಮಾಡ್ತೀವಿ.
ಎಲ್ಲ ಚೆನ್ನಾಗಿ ದೇವ್ರು ಕೊಟ್ಟಿದ್ದು, ನಾವು ಯಾಕೆ ಈ ರೀತಿ ನಡ್ಕೊಳ್ತೀವಿ ಅಂತಕ್ಕಂಥದ್ದು ಎಷ್ಟೋ ಸತಿ ನನಗೆ ಮನಸ್ಸಿಗೆ ಭಾಳ ನೋವು ತರುವಂಥ ವಿಚಾರ. ಅವ್ರು ಮಾಡ್ತಾ ಇರುವಂಥ ಸೇವೆ ನೋಡಿ ನಾನು ಅವ್ರಿಗೆ ಅವತ್ತು ಹೇಳಿದೆ, ಸರ್ ಈ ಥರ ಒಂದು 200 ಗಾಡಿ ಕೊಡುವಂಥ ಕಾರ್ಯಕ್ರಮ ಇದೆ, ತಾವು ಬರಬೇಕು ಅಂತ. ಆ ರೀತಿ ಅವ್ರಿಗೆ ಹೇಳಿ ನಾನು ಇವತ್ತು ಕರ್ಕೊಂಡು ಬಂದೆ. ಇಲ್ಲಿ 84 ಗಾಡಿ ನಿಲ್ಲಿಸ್ಬಿಟ್ಟು ಅದು ಕೂಡ ಸರಿಯಾದ ರೀತಿ ವ್ಯವಸ್ಥೆ ಮಾಡಲಿಲ್ಲ ಅಂತ ಯಾರಿಗೆ ಬೇಜಾರಾಗಲ್ಲ. ಭಾಳ ನನಗೆ ಕಾರ್ಯಕ್ರಮ ನನ್ನ ಕನಸು, ನನ್ನ ಆಲೋಚನೆ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ಅಧಿಕಾರಿಗಳು ಮಾಡಲಿಲ್ಲ. ನಾನು ಅವ್ರಿಗೆ ಈಗಾಗಲೇ ಭಾಳಷ್ಟು ಭಾಳಷ್ಟು ಬೈದ್ಬಿಟ್ಟಿದ್ದೀನಿ. ನನಗೆ ಈಗ ಯಾಕಷ್ಟು ಬೈದೆ ಅನ್ಸುತ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ. ಆದರೂ ಯಾಕಂದರೆ ಒಂದು ಒಳ್ಳೆಯ ಕಾರ್ಯಕ್ರಮನ ಸರಿಯಾದ ರೀತಿ ಮಾಡಿದಿದ್ರೆ ಬಹುಶಃ ಇಡೀ ರಾಜ್ಯಕ್ಕೆ ಇದು ಮುಟ್ಟುವಂಥದ್ದಾಗ್ತಿತ್ತು. ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಶಾಸಕರು, ನಾನು ಭಾಳ ಜನ ಹೇಳ್ತಾ ಇದ್ದೀನಿ ಈ ಥರ ಮಾಡಿದ್ದೀನಿ ಅಂತ. ಇದನ್ನು ಒಂದು ರೀತಿಯಲ್ಲಿ ಅವ್ರಿಗೆ ತೋರಿಸಿದ್ರೆ ಬಹುಶಃ ಇದರ ಒಂದು ಅನುಕೂಲ ಬೇರೆ ಆ ಭಾಗದಲ್ಲಿ ಇರ್ತಕ್ಕಂಥ ವಿಶೇಷ ಚೇತನರಿಗೆ ಅವರಿಗೆ ಅನುಕೂಲ ಆಗ್ತಿತ್ತು. ಆದರೆ ಇವತ್ತಾದರೂ ಆಯಿತು, ಇಲ್ಲಿ ನಾವು ಸ್ವಲ್ಪ ಸಮಯ ಆಯಿತು, ಎಲ್ಲ ವಾಹನಗಳನ್ನು ಗುರುತಿಸಿ ಅವರನ್ನು ಕೂರಿಸಿ ಮಾಡುವಂಥದ್ದಕ್ಕೆ. ಈಗ ಮತ್ತೆ ಈಗ 40 ಗಾಡಿ ಬಂದಿದೆ, ನಾನು ಅದಕ್ಕೆ ವಾಪಸ್ ತೊಗೊಂಡೋಗಿ ಅಂತ ಇದ್ದೀನಿ. ಈ ಥರ ನಮಗೆ ಸಮಯಕ್ಕೆ ಸರಿಯಾಗಿ ವಾಹನ ಡೆಲಿವರಿ ಮಾಡ್ತೀರಾ ನೋಡಿ, ಚಕ್ರಗಳು ಹಾಕಿಲ್ಲ, ಸುಮಾರು ಒಂದು 25-30 ಗಾಡಿ ಚಕ್ರ ಬಂದು ಎಲ್ಲ ಫಿಟ್ಟಿಂಗ್ ಮಾಡಿಲ್ಲ. ಅವ್ರ್ಯಾರೋ ತೀರೋದ್ರು, ಯಾರಿಗೋ ಕ್ಯಾನ್ಸರು ಮತ್ತೊಂದು ಈ ಥರ ಏನೇನೋ ಸಮಸ್ಯೆ ಹೇಳ್ತಾರೆ. ಆದರೂ ಇವತ್ತು ಕಾರ್ಯಕ್ರಮ ನಮ್ಮ ಮುಖಂಡರು ಎಲ್ಲರೂ ಭಾಳ ಉತ್ಸಾಹದಿಂದ ಬಂದಿದ್ದಾರೆ, ಎಲ್ಲರೂ ಬಂದು ಪಾಲ್ಗೊಂಡ್ರು. ಎಲ್ಲರೂ ಇವತ್ತು ಅದು ವ್ಯವಸ್ಥೆಯನ್ನು ಸರಿ ಮಾಡುವಂಥದ್ದಕ್ಕೆ ನಮ್ಮ ಯುವ ಸ್ನೇಹಿತರೆಲ್ಲರೂ ಸಹಕರಿಸಿದ್ದಾರೆ. ಸ್ವಲ್ಪ ಬೇಜಾರಾದರೂ ಕೂಡ ಇದು ಒಳ್ಳೆಯ ಕಾರ್ಯಕ್ರಮ, ನನಗೆ ಮನಸ್ಸಿಗೆ ಭಾಳ ಹತ್ತಿರವಾಗಿರ್ತಕ್ಕಂಥ ಕಾರ್ಯಕ್ರಮ. ಈಗ ಮತ್ತೊಂದು ಹಂತದಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ, ಭಾಳ ಕನಿಕರ. ಅದು ಯಾಕೆ ಕುಮಾರಸ್ವಾಮಿ ಅವರು ಪಾಪ ಇತ್ತೀಚೆಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿದೆ, ಏನೋ ದೇವರ ದಯೆಯಿಂದ ಅವರಿಗೆ ಆರೋಗ್ಯದೆಲ್ಲ ಒಳ್ಳೆಯದಾಗಿದೆ, ಚೆನ್ನಾಗಿರಲಿ, ಆರೋಗ್ಯ ಚೆನ್ನಾಗಾಗಲಿ ಅಂತ ಕೇಳ್ಕೊಂಡು ನಾವೆಲ್ಲ ಎಲ್ಲರೂ ಅವರ ನಿರಂತರವಾಗಿ ನಾನು ನಮ್ಮ ಸ್ನೇಹಿತರು ಅವರ ಪಕ್ಷದವ್ರಿಗೆ ಕೇಳ್ತಾ ಇದ್ದೀವಿ, ಸ್ವಲ್ಪ ಶಿಸ್ತಿರಬೇಕು ಜೀವನದಲ್ಲಿ, ಯಾಕೆ ಅವನು ಈ ಥರ ಎಲ್ಲ ಸರ್ಜರೀಸ್ ಆಗಿದ್ರು ಕೂಡ ಯಾಕೆ ಶಿಸ್ತಿನ ಒಂದು ಅಭ್ಯಾಸಗಳನ್ನ ಇಟ್ಕೊಂಡಿದ್ದಾರೆ, ಸ್ವಲ್ಪ ಶಿಸ್ತಿರಬೇಕು, ಅವರ ಆರೋಗ್ಯದ ಬಗ್ಗೆ ವಿಚಾರಿಸ್ತಾರೆ. ಯಾಕಂದರೆ ಯಾರೇ ಆಗಲಿ ನಾವು ರಾಜಕಾರಣದಲ್ಲಿ ಏನೇ ಇರಲಿ, ಒಬ್ಬರು ಮತ್ತೊಬ್ಬರು ನಾಯಕರು ಅಂದಾಗ ಅವರು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ. ನಮ್ಮ ಅವ್ರ ಬಗ್ಗೆ ರಾಜಕೀಯವಾಗಿ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ವೈಯಕ್ತಿಕ ನಮ್ಮ ಮುಖ್ಯಮಂತ್ರಿ ಆಗಿದ್ರು ಅಂತಕ್ಕಂಥ ಅಭಿಮಾನ ಇರ್ತದೆ. ಅದರಿಂದ ಅವರ ಆರೋಗ್ಯ ಸರಿಯಾಗಿ ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ದು. ಬಟ್ ಆದರೆ ಈ ಥರ ಹೇಳಿಕೆಗಳು ಕೊಡುವಂಥದ್ದು ಬಹುಶಃ ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ. ಯಾಕಂದರೆ ಶಿವಕುಮಾರ್ ಅವರು ಇಡೀ ಮಾಡ್ತಾರಂತ ಅಂದರೆ ಇವರು ಸರ್ಕಾರದಲ್ಲಿ ಇವರು ಮಂತ್ರಿಗಳಿದ್ದಾರೆ ಕೇಂದ್ರದಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು. ಅಂದರೆ ಅಲ್ಲಿ ಇವ್ರದ್ದೇನು ಇಡ್ತಾ ಇಲ್ವಾ? ಈಗ ಯಾರ್ಯಾರ ಮೇಲೆ ಏನು ಈಗ ಕೂಡ ಕೇಸಲ್ಲಿ ಇಡಿಗೆ ಪತ್ರ ಬರಿಬೋದು, ಮತ್ತವರು ಬರಿಬೋದು. ಈಗ ಶಿವಕುಮಾರ್ ಅವರು ಏನಾದರೂ ಪತ್ರ ಬರೆದು ಅಂತ ಅಂದರೆ ಶಿವಕುಮಾರ್ ಅವರು ಅಷ್ಟು ಪ್ರಭಾವಿಗಳ ಇವರ ಅರ್ಥದಲ್ಲಿ.
ಇದು ಒಂದು ರೀತಿ ಬಾಲಿಶವಾದಂಥ ಹೇಳಿಕೆ. ಬಹುಶಃ ಒಬ್ಬ ಏನೋ ಒಂದು ಅನುಭವಿ ಇರ್ತಕ್ಕಂಥ ರಾಜಕಾರಣಿ ಈ ರೀತಿ ಬಾಲಿಶ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಬಹುಶಃ ಒಳ್ಳೆಯದಲ್ಲ. ಅದರಿಂದ ಇನ್ನಾದರೂ ಅವರು ಬಹುಶಃ ಅದನ್ನು ಮುಂದೆ ಆದರೂ ಸ್ವಲ್ಪ ಜವಾಬ್ದಾರಿಯಾಗಿ ನಡ್ಕೊಂಡು ಮುಖ್ಯಮಂತ್ರಿ ಆಗಿದ್ದರು ಅನ್ನತಕ್ಕಂಥದ್ದನ್ನು ಅವರು ನೆನಪಲ್ಲಿ ಇಟ್ಕೊಂಡು, ಇವತ್ತು ಕೇಂದ್ರದಲ್ಲಿ ಒಳ್ಳೆಯ ಖಾತೆ ಇದೆ, ಒಳ್ಳೆಯ ಒಂದು ಅವಕಾಶ ಇದೆ, ಒಳ್ಳೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಅದ್ರ ಕಡೆಯೂ ಸ್ವಲ್ಪ ಗಮನ ಕೊಟ್ಟರೆ ಒಳ್ಳೆಯದು.
ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ
ಅದು ಇಲ್ಲ ಇವ್ರದ್ದೇ ತಪ್ಪು ಅಂತಾರೋ ಅವ್ರದ್ದೇ ತಪ್ಪು ಅಂತಾರೋ, ಒಂದು ಹೆಜ್ಜೆ ನಾವೇ ಕೆಳಗಿಳಿಬೇಕಾಗುತ್ತೆ. ನಾವು ಕ್ಷಮಾಪಣೆ ಮಾಡ್ತಕ್ಕಂಥದ್ದು ನಾವು ಕಲಿಬೇಕಾಗುತ್ತೆ. ರಾಜಕಾರಣದಲ್ಲಿ ಇವತ್ತು ಭಾಳ ನಮ್ಮನ್ನು ಎಲ್ಲರೂ ಹೊಗಳ್ತಾ ಇರಬೇಕು, ಹೊಗಳ್ಕೊಂಡೇ ಇರ್ತಾರೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಳ್ಳುವಂಥದ್ದು ತಪ್ಪಾಗುತ್ತೆ. ಯಾಕೆ ಅಕಸ್ಮಾತ್ ನಮ್ಮವರೇ ನಮ್ಮ ಬಗ್ಗೆ ಮಾತಾಡಿದ್ರು, ಅಕಸ್ಮಾತ್ ಏನೋ ಗೊತ್ತಿದ್ದೀರೋ ಗೊತ್ತಿದ್ದೋ ಮಾತಾಡಿದ್ರು, ನಾವು ಒಂದು ವಿಶಾಲ ಮನೋಭಾವ ಇರಬೇಕು, ನಾವು ಕ್ಷಮಾಪಣೆ ಮಾಡುವಂಥದ್ದು ಇರಬೇಕು. ಬಹುಶಃ ಅದು ಪ್ರದೀಪ್ ಅವರು ಸ್ವಲ್ಪ ಅಳವಡಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಸುಮ್ಮನೆ ನಾವು ಅವ್ರು ಯಾರೋ ಹೇಳಿಕೆ ಕೊಟ್ಟರು ಅಂತ ಅವ್ರನ್ನ ಮತ್ತಷ್ಟು ದ್ವೇಷ ಮಾಡುವಂಥದ್ದು ಮತ್ತೊಂದು ಮಾಡೋದು ಬಹುಶಃ ರಾಜಕಾರಣದಲ್ಲಿ ಅದು ನಡೆಯೋದಿಲ್ಲ. ಮತ್ತು ಬಗ್ಗೆ ಹೇಳಕ್ಕೆ ಹೋಗೋದಿಲ್ಲ, ಆದರೂ ಕೂಡ ನನ್ನ ಜವಾಬ್ದಾರಿ ಇದೆ. ನಾನು ಈಗ ಪ್ರದೀಪ್ ಅವರನ್ನು ಇಲ್ಲಿ ಶಾಸಕರಾಗಿ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥದ್ದು ನಾನು ಮಾಡುವಂಥ ಪ್ರಯತ್ನ. ನನ್ನ ಜೊತೆಯಲ್ಲಿ ಶಿವಶಂಕರ ರೆಡ್ಡಿ ಅವರು, ನನ್ನ ತೀರ್ಮಾನ ಜೊತೆಯಲ್ಲಿ ಅವರು ಇದ್ದರು. ನಾವಿಬ್ಬರು ಚರ್ಚೆ ಮಾಡಿ ಇದನ್ನು ನಾವು ಹೈಕಮಾಂಡ್ ಹೇಳಿ ಪ್ರದೀಪ್ ಅವರಿಗೆ ಜನರು ಆಶೀರ್ವಾದ ಮಾಡಿದ್ರು. ಹಿಂದೆ ಇದ್ದಂತಹ ಮಂತ್ರಿಗಳ ಮೇಲೆ ಭಾಳಷ್ಟು ಬೇಸರ ಇದ್ದಿದ್ದನ್ನು ಪ್ರದೀಪ್ ಅವ್ರಿಗೊಂದು ಅವಕಾಶ ಮಾಡಿಕೊಟ್ರು. ರಾಜಕಾರಣ ವಸ್ತು ಪ್ರದೀಪ್ ಅವರು. ನಾನು ಹಲವಾರು ಸಂದರ್ಭದಲ್ಲಿ ಪ್ರದೀಪ್ ಅವ್ರಿಗೆ ಹೇಳಿದ್ದೆ, ಸ್ವಲ್ಪ ರಾಜಕಾರಣ ಕಲಿಬೇಕು, ಸ್ವಲ್ಪ ತಾಳ್ಮೆ ಇರಬೇಕು. ಇದು ಗೊಂದಲ ಪ್ರಾರಂಭದಲ್ಲಿ ಆಯಿತು. ನಾನು 2-3 ಸಭೆಗಳನ್ನು ಮಾಡಿ ಅವ್ರಿಗೆಲ್ಲರಿಗೂ ಸಮಾಧಾನ ಮಾಡಿ ಮನಸ್ಸನ್ನು ಕಲಿತಾರೆ ಅನ್ನೋ ಮಾಡ್ತಾರೆ ಅಂತ ಹೇಳಿದೆ. ಆದರೆ ನಾನು ನಿರಂತರವಾಗಿ ಅವರಿಗೆ ಹೇಳ್ತಾ ಹೋದೆ. ಆದರೆ ಕೆಲವು ಹೇಳಿಕೆಗಳು ಅವ್ರು ಕೊಡುವಂಥದ್ದು ಸ್ವಲ್ಪ ಅದು ಯಾಕೆ ಆ ಥರ ಹೇಳಿಕೆ ಕೊಡ್ತಾಯಿದ್ರು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ನಾನು ಹೇಳೋಷ್ಟು ಹೇಳಿ ನಾನು ಮತ್ತೆ ಅವ್ರಿಗೆ ಹೆಚ್ಚು ಹೇಳುವಂಥದ್ದಕ್ಕೆ ನಾನು ಸ್ವಲ್ಪ ನನಗೆ ಆದಂಥ ಒಂದು ಇತಿಮಿತಿಗಳಲ್ಲಿ ನಾನು ಸುಮ್ಮನೆ ಆಗ್ಬಿಟ್ಟೆ, ನಾನು ಹೇಳಕ್ಕೆ ಹೋಗಲಿಲ್ಲ. ಆದರೆ ನಾನು ಆ ರೀತಿ ಆಗುವಂಥದ್ದು ಸರಿಯಿಲ್ಲ, ಬೆಳವಣಿಗೆಗಳು ಸರಿಯಿಲ್ಲ. ಪ್ರದೀಪ್ ಅವರು ಕೂಡ ಈಗ ಎಲ್ಲ ನಾಯಕರು ಜೊತೆಯಲ್ಲಿ ಕೆಲಸ ಮಾಡಿದ್ರೆ ಮತ ಬರ್ತದೆ. ಇವತ್ತು ಇಷ್ಟೆಲ್ಲ ನಮ್ಮ ನಾಯಕರಿದ್ದಾರೆ, ನಮ್ಮ ಮತದಾರರು ಬೇರೆ ಕಡೆ ಇರ್ತಾರೆ. ನಮ್ಮ ಸ್ಥಳೀಯವಾಗಿ ಆ ಭಾಗದಲ್ಲಿ ಮುಖಂಡರು ಇದ್ದು ಬೂತ್ ಮಟ್ಟದಲ್ಲಿ ಮತ್ತೊಂದು ಮಟ್ಟದಲ್ಲಿ ನಮ್ಮ ಪಾಂಪ್ಲೆಟ್ ಇಟ್ಕೊಂಡು ಕೊಡುವಂಥದ್ದು, ನಾವು ಮನೆ ಮನೆಗೂ ಪಾಂಪ್ಲೆಟ್ ಕೊಡಲಿಕ್ಕೆ ಹೋಗೋದು. ಯಾವಾಗಲೂ ಒಂದು ವಿರುದ್ಧವಾದಂಥ ಗಾಳಿ ಮತ್ತೊಂದು ಬಂದಂಥ ಸಂದರ್ಭದಲ್ಲಿ ಚುನಾವಣೆ ಗೆಲ್ಲುವುದು ಬೇರೆ ವಿಚಾರ. ನಾವೇ ಜವಾಬ್ದಾರಿ ಸ್ಥಾನದಲ್ಲಿದ್ದು ನಾಳೆ ಜನ ನಮ್ಮ ಒಂದು ಏನು ಕಾರ್ಯ ವೈಖರಿಯನ್ನು ನಾವು ಏನು ಆ ಜವಾಬ್ದಾರಿ ಸ್ಥಾನದಲ್ಲಿ ಕೂತು ನಮ್ಮ ಕೆಲಸ ಕಾರ್ಯಗಳೇನಿದೆ ಅಂತ ನಮ್ಮನ್ನು ಅಳತೆ ಮಾಡೋದು.
ಇದರಿಂದ ಇನ್ನೊಬ್ಬರನ್ನ ನೋಡಿ ನಮಗೆ ಓಟ್ ಕೊಡೋದು. ಇವತ್ತು ನಾನು ಶಾಸಕನಾಗಿದ್ದೀನಿ, ಮಂತ್ರಿ ಇದ್ದೀನಿ ಅಂದರೆ ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿ ಅದರ ಆಧಾರದ ಮೇಲೆ ಜನ ಓಟ್ ಕೊಡೋದು. ಮತ್ತೊಬ್ಬರಿದ್ದಾಗ, ನಾನು ಇಲ್ಲದೇ ಇದ್ದಾಗ, ಇನ್ನೊಬ್ರು ಇದ್ದಾಗ ಅವ್ರನ್ನ ನೋಡಿ ನಾನು ಅವ್ರಿಗೆ ಸರಿ ಇದ್ದರೆ ಅವ್ರು ಕೊಡ್ತಾರೆ, ಸರಿ ಇಲ್ಲದ್ರೆ ನಮಗೆ ಕೊಡ್ತಾರೆ ಅಂತ ಒಂದು ಒಂದು ಇವತ್ತು ಅವರು ಅವರ ಒಂದು ಕಾರ್ಯವೈಖರಿ, ಅವ್ರು ಯಾವ ರೀತಿ ಜನರ ಜೊತೆ ಇರ್ತಾರೆ, ಯಾವ ರೀತಿ ನಾಯಕರನ್ನ ನಡ್ಕೊಳ್ತಾರೆ, ಇದೆಲ್ಲ ಜನ ನೋಡ್ತಾ ಇರ್ತಾರೆ. ನಾನು ಅವ್ರಿಗೆ ಹಲವಾರು ಬಾರಿ ಹೇಳಿದ್ದೆ. ಆದರೆ ಅವರು ಸ್ವಲ್ಪ ಎಲ್ಲೋ ಒಂದು ಕಡೆ ಇನ್ನು ಅವ್ರಿಗೆ ರಾಜಕಾರಣ ಹೊಸ್ತಿರೋದ್ರಿಂದ ಸ್ವಲ್ಪ ದುಡುಕುವಂಥದ್ದು ಸ್ವಭಾವ. ಅದನ್ನು ನಾನು ಇವರು ಅವ್ರನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಹೇಳಿದ್ದೀನಿ. ನೋಡಿ, ಸ್ವಲ್ಪ ಅವ್ರಿಗೂ ಹೊಸ್ತಿದೆ, ನೀವು ಸ್ವಲ್ಪ ಅವ್ರಿಗೆ ಅವಕಾಶ ಕೊಡಬೇಕು, ನೀವು ಏಕಾಏಕಿ ಅದು ಇದು ಮಾತಾಡುವಂಥದ್ದು ಸರಿ ಇಲ್ಲ ಅಂತಕ್ಕಂಥದ್ದು ನಾನು ಅವ್ರಿಗೆ ಹೇಳಿದ್ದೀನಿ. ನಾನು ಯಾರಿಗೂ ಅವ್ರಿಗೆ ಯಾರಿಗೂ ಬೆಂಬಲ ಕೊಡುವಂಥದ್ದು ಮತ್ತೊಂದು ಕೆಲಸ ನಾನು ಮಾಡಿಲ್ಲ. ಅಂದರೆ ಒಂದು ಎಲ್ಲ ಅಂದರೆ ಎಲ್ಲರೂ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ ಇವರೆಲ್ಲರೂ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಗಟ್ಟಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ವಿವಿಧ ಜವಾಬ್ದಾರಿಗಳನ್ನ ತೆಗೆದುಕೊಂಡಿರ್ತಕ್ಕಂಥವ್ರು. ಅದನ್ನು ನಾನು ಕಣ್ಣಾರೆ ನೋಡಿ ಅವರು ಕೂಡ ಅವರಿಗೆ ಅಲ್ಲಿ ಅವ್ರನ್ನ ಕೈ ಬಿಡುವಂಥದ್ದು ಅಥವಾ ಅವ್ರು ದೂರ ಇಡುವಂಥದ್ದು ತಪ್ಪಾಗುತ್ತೆ. ಇವತ್ತು ಯಾವುದೇ ಒಂದು ಒಂದು ಕುಟುಂಬದಲ್ಲೇ ಇವತ್ತು ನಾನಾ ರೀತಿ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ನಾವು ಕುಟುಂಬದ ಯಜಮಾನರು, ಇವತ್ತು ಪ್ರದೀಪು ಅಲ್ಲಿ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಶಾಸಕರು. ಒಂದು ರೀತಿ.